The Honorable Supreme Court, the bench found this directive to be beyond the constitutional mandate and values.
ಉತ್ತರ ಪ್ರದೇಶದ Yogi Adityanath ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ನಿನ್ನೆ ದೊಡ್ಡ ಹೊಡೆತವನ್ನ ನೀಡಿದೆ. ಕನ್ವಾರ್ ಮಾರ್ಗದಲ್ಲಿ ಇರುವಂತಹ ಅಂಗಡಿಗಳ ಮೇಲೆ ಅಂಗಡಿ ಮಾಲೀಕರ ಹೆಸರನ್ನ ಬರೆಯುವಂತೆ Yogi Adityanath ತಂದಿದ್ದಂತಹ ನಿಯಮವನ್ನ ನ್ಯಾಯಾಲಯ ನಿಷೇಧಿಸಿದೆ. ಕನ್ವರ್ ಮಾರ್ಗದಲ್ಲಿ ಇರುವಂತಹ ಅಂಗಡಿಗಳ ಮೇಲೆ ಅಂಗಡಿ ಮಾಲೀಕರ ಹೆಸರನ್ನ ಬರೆಯುವಂತೆ ತರಲಾಗಿದ್ದಂತಹ ಉತ್ತರ ಪ್ರದೇಶ ಸರ್ಕಾರದ ಆದೇಶವನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಸಲಾಗಿದ್ದಂತಹ ಅರ್ಜಿಯ ವಿಚಾರಣೆ ನಡೆಯಿತು. ಈ ಅರ್ಜಿಗಳಲ್ಲಿ ಉತ್ತರಾಖಂಡ್ ಮತ್ತು ಮಧ್ಯಪ್ರದೇಶದ ಕೆಲವು ನಗರಗಳಲ್ಲಿ ಇದೇ ರೀತಿಯ ಆದೇಶಗಳನ್ನು ಉಲ್ಲೇಖಿಸಲಾಗಿದೆ. ಈ ಹಿನ್ನೆಲೆ ಉತ್ತರ ಪ್ರದೇಶದ ಜೊತೆಗೆ ಮಧ್ಯಪ್ರದೇಶ ಮತ್ತು ಉತ್ತರಾಖಂಡ್ ಸರ್ಕಾರಕ್ಕೂ ಸುಪ್ರೀಂ ಕೋರ್ಟ್ ನೋಟಿಸ್ ಜಾರಿಗೊಳಿಸಿದ್ದು, ತೀರ್ಪಿಗೆ ತಡೆಯಾಜ್ಞೆ ನೀಡುವಾಗ ಪ್ರತಿಕ್ರಿಯೆ ನೀಡುವಂತೆ ಸೂಚಿಸಿದೆ. ಸದ್ಯ ಮುಂದಿನ ವಿಚಾರಣೆ ಜುಲೈ 26ಕ್ಕೆ ನಡೆಯಲಿದೆ. ಕನ್ವರ್ ಯಾತ್ರೆಯ ಸಂದರ್ಭದಲ್ಲಿ ಬೋರ್ಡ್ಗಳ ಮೇಲೆ ಅದರ ಮಾಲೀಕರ ಹೆಸರು ಹಾಗೆ ಅವರ ಫೋನ್ ನಂಬರ್, QR ಕೋಡ್ಗಳನ್ನು ಬರಿಬೇಕು ಅಂತ ಹೇಳಿ ಉತ್ತರ ಪ್ರದೇಶ ಸರ್ಕಾರ ಯಾಕೆ ಆರ್ಡರ್ ಅನ್ನು ತಂತು ಅನ್ನೋದನ್ನ ನೋಡೋದಾದ್ರೆ, ಉತ್ತರ ಪ್ರದೇಶದಲ್ಲಿ ಮುಖ್ಯಮಂತ್ರಿ Yogi Adityanath ಕನ್ವರ್ ಯಾತ್ರೆಯ ಕೆಲವು ದಿನಗಳ ಮುಂಚೆ ಅಗತ್ಯ ಸೂಚನೆಗಳನ್ನು ನೀಡಿದ್ರು. ಸರ್ಕಾರದ ಪ್ರಕಾರ ರಸ್ತೆ ಬದಿಯ ಅಂಗಡಿಗಳು ಸೇರಿದಂತೆ ಪ್ರತಿಯೊಂದು ಆಹಾರ ಅಂಗಡಿಗಳ ಮಾಲೀಕರು ತಮ್ಮ ಹೆಸರಿನ ಬೋರ್ಡ್ಗಳನ್ನು ಹಾಕೋದು ಕಡ್ಡಾಯಗೊಳಿಸಲಾಗಿದೆ. ಈ ನಿಯಮವು ಮುಜಾಫರ್ ನಗರದಿಂದ ಪ್ರಾರಂಭವಾಗಿದ್ದು, ಅಲ್ಲಿ ಕನ್ವರ್ ಯಾತ್ರಿಕರ ದಾರಿಯಲ್ಲಿ ಬೀಳುವಂತಹ ಅಂಗಡಿಗಳ ಮೇಲೆ ಅವುಗಳ ಮಾಲೀಕರು ಮತ್ತು ನಿರ್ವಾಹಕರ ಹೆಸರನ್ನು ಬರೆಯಲು ಸ್ಥಳೀಯ ಆಡಳಿತ ಸೂಚನೆಗಳನ್ನು ನೀಡಿತ್ತು.
The Honorable Supreme Court heard the petition filed by us with respect to the directives issued by Muzaffarnagar Police, where the owners were to declare the names of their names as well as names of their employees. The bench found this directive to be beyond the constitutional mandate and values. The bench has therefore stayed it and has issued notice to the state of Uttar Pradesh, state of Uttarakhand and the state of Madhya Pradesh. The next hearing of this matter is fixed on upcoming Friday.